ಸರ್, ಯೂಶ್ವಲಾಗಿ ಯಾವುದೇ ವ್ಯಕ್ತಿ ಎದೆನೋವು ಅಂತ ಬಂದಾಗ ತಕ್ಷಣದ ಹಾಸ್ಪಿಟ್ಲಿಗೆ ಹೋಗಿ ಒಂದು ECG ಮಾಡಿ ಫಸ್ಟ್ ಕನ್ಫರ್ಮ್ ಮಾಡ್ಕೋಬೇಕು. ಕನ್ಫರ್ಮ್ ಆಗ್ತಿದ್ದಂಗೆ ಸರ್ ಅವ್ರಿಗೆ ಎಕೋಸ್ಪ್ರಿನ್ ಅಂತ ಟ್ಯಾಬ್ಲೆಟ್ಸ್ ಕೊಡ್ತೀವಿ ಸರ್. ಎಕೋಸ್ಪ್ರಿನ್ನು ಮತ್ತು ಅಟೋರ್ವಸ್ಟ್ಯಾಟಿನ್ ಅಂತ ಟ್ಯಾಬ್ಲೆಟ್ಸ್ ಕೊಡ್ತೀವಿ ಸರ್ ಇಮ್ಮಿಡಿಯೇಟಾಗಿ. ಈ ಟ್ಯಾಬ್ಲೆಟ್ಸ್ಗಳೆಲ್ಲ ಇಮ್ಮಿಡಿಯೇಟಾಗಿ ಆ್ಯಕ್ಟ್ ನಮ್ಮ ಶರೀರದ ಮೇಲೆ ಆ್ಯಕ್ಟ್ ಮಾಡ್ತವೆ ಸರ್. ಅದು ಶರೀರಕ್ಕೆ ಇದಾಗುತ್ತೆ. ಇನ್ನೂ ಸ್ವಲ್ಪ ಸೊಫಿಸ್ಟಿಕೇಟೆಡ್ ಹಾಸ್ಪಿಟ್ಲ್ಗಳಾದರೆ ಅಲ್ಲಿ ಟೆನೆಕ್ಟೆಪ್ಲೇಸ್ ಅಥವಾ ಸ್ಟ್ರೆಪ್ಟೋಕೈನೇಸ್ ಅಂತ ಇಂಜೆಕ್ಷನ್ ಕೊಟ್ಟು ಏನು ಬ್ಲಾಕ್ ಆಗಿರುತ್ತಲ್ಲ ಅದನ್ನು ಕರಗಿಸ್ತೀವಿ, ಸೊ that ರಕ್ತ ಸಂಚಾರ ಸರಿಯಾಗುತ್ತೆ. ಆ ತಕ್ಷಣ ಯಾರೇ ಆಗಲಿ ಆ ಥರ ಒಂದು ಇದಾದಾಗ ಯಾವುದೇ ರೀತಿ ಉದಾಸೀನ ಮಾಡದೆ ಹತ್ತಿರದ ಹಾಸ್ಪಿಟ್ಲಿಗೆ ಹೋಗಬೇಕು. ಈಗ ನಮ್ಮ ಹತ್ತಿರದ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೂ ಕೂಡ ಎಕೋಸ್ಪ್ರಿನ್ ಅಥವಾ ಆಸ್ಪಿರಿನ್ ಇದೆ. ಎಕೋಸ್ಪ್ರಿನ್ನು, ಆಸ್ಪಿರಿನ್ ಅದನ್ನು ತಕ್ಷಣ ತಗೋಬೇಕು, ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಫರ್ದರ್ ಶಿಫ್ಟ್ ಆಗಬೇಕು ಸರ್. ಸೊ ಯಾವುದೇ ವ್ಯಕ್ತಿ ಆ ಥರ ಮೊಟ್ಟ ಮೊದಲನ್ನ ಕಾಣಿಸ್ಕೊಂಡ್ರೆ ತಕ್ಷಣ ಹಾಸ್ಪಿಟ್ಲಿಗೆ ಹೋಗ್ಬೇಕು ಸರ್. ಇದು ಬೇರೆ ಥರ ಹಾವು ಕಚ್ಚಿದ್ದಕ್ಕೆ ಪ್ರಥಮ ಚಿಕಿತ್ಸೆ ಅಥವಾ ನೆಗಡಿಗೆ ಪ್ರಥಮ ಆ ಥರ ಇಲ್ಲ ಸರ್. ನಮ್ಮ ಹಾರ್ಟಲ್ಲಿ ಹಾಸ್ಪಿಟ್ಲಿಗೆ ಹೋಗಬೇಕು, ಟ್ರೀಟ್ಮೆಂಟ್ ತಗೋಬೇಕು ಅಷ್ಟೇ. ಬೇರೆ ಥರ ಇನ್ಯಾವುದೇ ರೀತಿ ಪ್ರಾಥಮಿಕ ಚಿಕಿತ್ಸೆ ಅಂದ್ರೇ ಅದು. ಇದ್ರಲ್ಲಿ ಬೇರೆ ಥರ ನಾವು ಹೊಟ್ಟೆ ನೋವು ಒಂಚೂರು ಕಷಾಯ ಕುಡಿ ಅಥವಾ ಇದು ಕುಡಿ ಆ ಥರ ಯಾವುದೂ ಇರೋದಿಲ್ಲ ಸರ್. ಆ ಥರ ಒಂದು ಸನ್ನಿವೇಶ ಇದ್ದರೆ ತಗೊಂಡ್ರು ಏನಾಗೋದಿಲ್ಲ. ಇತ್ತೀಚೆಗೆ ನಾವೇನು ಮಾಡ್ತಾಯಿದ್ದೀವಿ, ಎಲ್ಲ ಪ್ರತಿಯೊಬ್ಬ ಮಧುಮೇಹಗಳಿಗೆ, ಡಯಾಬಿಟಿಸ್ ಅವ್ರಿಗೆ ನಾವಿಲ್ಲಿ ಡಯಾಬಿಟೀಸ್ಗಳಿಗೆ ಜೊತೆಗೆ ಎಕೋಸ್ಪ್ರಿನ್ AV ಅಂತ ಕೊಡ್ತೀವಿ. ಆ Ecosprin is nothing but aspirin. ಮೊದಲೆಲ್ಲ ಏನು ಮಾಡ್ತಾಯಿದ್ವಿ, ಅವ್ರಿಗೆಲ್ಲ Heart ಅಟ್ಯಾಕ್ ಆದಮೇಲೆ, ಲಕ್ಕು ಹೊಡೆದ್ಮೇಲೆ, ಕಿಡ್ನಿ ಫೇಲ್ ಆದಮೇಲೆ ಆವಾಗ ಕೊಡ್ತಾಯಿದ್ವಿ. ಈಗ ಅದನ್ನು ಪ್ರೊಫೈಲಾಕ್ಟಿಕ್ ಆಗಿ ಮೊದಲೇ ಕೊಟ್ಬಿಡ್ತೀವಿ, so that he should not suffer that. ಅದು ರಕ್ತ ತಿನ್ನಾಗಿ ಹರಿಸುತ್ತೆ, ಜೊತೆಗೆ ಅಟೋವಾಸ್ಟ್ಯಾಟಿನೂ ಕೂಡ ಇರುತ್ತೆ. ಅದರಲ್ಲಿ ಏನಾಗುತ್ತೆ, ಈ ಇದು ಏನು ರಕ್ತನಾಳ ಕಟ್ಟುವಿಕೆ ಅಥವಾ ಇದು ಅದು ಕೂಡ ಕಡಿಮೆ ಆಗುತ್ತೆ. ಇದು ಗೌರ್ಮೆಂಟ್ ಆಫ್ ಇಂಡಿಯಾದಿಂದನೇ ಇದು ಪ್ರಾಯೋಜನೆಗೊಂಡು ಈ ಮಾತ್ರೆ ರೇಟನ್ನು ಈಗ ತುಂಬ ಕಡಿಮೆ ಮಾಡಿಬಿಟ್ಟಿದ್ದಾರೆ.